ಕುಣಿಯೋದೆಲ್ಲ ಮಾಡ್ತೀರಿ, ಥೇಟ ಗಂಡಜೋಗೆ ರಂಗೆ ಮುಕ್ಳಿ ಹೊಳಸ್ತೀರಿ.
ಹೌದು.
ಎಲ್ಲಿ ಅವ್ರಿಗೆ ಇವ್ರೇ ಏನೇರೇ ಇವ್ರಿಗೆ ಮಾಡ್ಯಾರೇನೋ ಒಳಗ.
ಯಾವಾಗ ಮಾಡ್ಯಾರ ಅನ್ಬೇಕ್ರಿ.
ನಿಂತು ಚಂದ ಸ್ಪಷ್ಟವಾಗಿ ಪದ ಹಾಡೋದು ಕಲ್ಕೋರಿನ ಮ್ಯಾಗ. ಇನ್ನ ಮುಕುಳಿ ಹೊಳಸಿದ್ರ ಅದೇನು ಅರ್ಥ ಇದರಾಗ? ಏ ನಿನ್ನಂಗ ಮುಕುಳಿ ಹೊಳಸುದ್ಯಾಕ ಒಬ್ಬನಿಗೆ ಶಿಸ್ತು ಒಂದು ದಾಂಡಿಗೆ ಬಾಟ್ಲಿ ಹಾಕಿದರ ಅವ ತಲಿ ಮ್ಯಾಗ ಮಾಡಿ ಕಾಲ್ ಮ್ಯಾಲಕ್ ಮಾಡಿ ಲಾಗ ಹೊಡಿತಾನ ಈಗ. ಇನ್ನ ಇದು ಎದ್ದು ಕೂಡಲೇ ದೊಡ್ಡ ಅನುಭವ ವಿದ್ಯಾಶ್ರೀ ಅವರು ಹೇಳ್ತಾರ ನಮಗ.
ಹೌದು.
ನಿಮಗ ಕುಣೆದಾಗಲಾರ ಬಟ್ಟಿಗೆ ಹೇಳ್ತೀರಿ ಅಂತ ಕೇಳ್ತಾಳಕಿ ನಮಗ. ನಿನ್ನ ಆಯಿ ಹಂಗ ಕುಣಿತೀವಿ ತಂಗಿ, ಲಕ್ಷಣ ಅಲ್ಲದು ಹಂಗ. ಶಿಸ್ತು ನಿಂತು ವಿಷಯಕ ವಿಷಯ ಪದಗಳ ನಡಿಲೆ ಇನ್ನು ಮ್ಯಾಗ. ಅಂದಾಗ ಕೇಳವರಿಗೆ ಹಾಲ ಕುಡ್ದಂಗ ಆಗ್ಬೇಕವರಿಗೆ. ಬರೇ ಗಣಜೋಗೆ ರಂಗ ಠಿಗ ಹೊಳಸಿದ್ರ ಕೇಳ್ತಾರ ನಿನಗೆ ಹಂಗ. ಅಂದ್ರ ಗಣಜೋಗ್ಯರ ಅಂದ ಕೂಡಲೇ ಇಲ್ಲ ಬಂದನಲ್ರಿ ಇವ ತುಂತುನೇವ.
ಹೌದು ಹೌದ್ರಿಪ್ಪ.
ಇವ ಅಡ್ಡ ಪಡಗ ಹಿಡ್ದು ಚಾಲು ಮಾಡ್ತಾನ್ರಿ, ನಮ್ಮ ಕಡೆ ಹೋಲಿಸ್ತಾನ್ರಿ ಆ ಗಂಡಜೋಗ್ಯಾಗ.
ಹೌದು.
ಎಲ್ಲಮ್ಮ ದೊರ್ತಿಲೇನು ತಮ್ಮ ನಿನಗತ್ತೇಳಿ ಇವ ಅದಾನಲ್ರಿ. ನಮ್ಮದಲ್ಲದು ಸ್ತ್ರೀಲಿಂಗ ಪುರುಷಲಿಂಗ ನಪುಂಸಕಲಿಂಗ ಅಂತ ಮೂರು ಪ್ರಕಾರವಾಗಿ ಅದಾವ. ಹೋಗಿ ಕೇಳು ಸಾಲಿ ಗುರುಗಳಿಗೆ.
ಹೌದು ಹೌದ್ರಿಪ್ಪ.
ಅದು ನಪುಂಸಕಲಿಂಗ, ಅದು ನಿಂದ್ರದಾಗೂ ಇಲ್ಲ ನಮ್ಮದ್ರಾಗಿಲ್ಲ.
ಅದು
ಎಲ್ಲೆರೆ ಅದು ನೀ ಚೌಡಿಕಿ ತಗೊಂಡು ಆ ಸೌದತ್ತಿ ಪದಾಗಿದ ಹಾಳಕಾರ ಅನ್ನೋದು ಕಬರಿಲ್ಲೇನು ನಿಮಗ? ನೀವು ಕುಣಿಯೋದೆಲ್ಲ ಮಾಡ್ತೀರಿ, ಥೇಟ ಗಂಡಜೋಗೆ ರಂಗೆ ಮುಕ್ಳಿ ಹೊಳಸ್ತೀರಿ.
ಹೌದು.
ಎಲ್ಲಿ ಅವ್ರಿಗೆ ಇವ್ರೇ ಏನೇರೇ ಇವ್ರಿಗೆ ಮಾಡ್ಯಾರೇನೋ ಒಳಗ.
ಯಾವಾಗ ಮಾಡ್ಯಾರ ಅನ್ಬೇಕ್ರಿ.
ನಿಂತು ಚಂದ ಸ್ಪಷ್ಟವಾಗಿ ಪದ ಹಾಡೋದು ಕಲ್ಕೋರಿನ ಮ್ಯಾಗ. ಇನ್ನ ಮುಕುಳಿ ಹೊಳಸಿದ್ರ ಅದೇನು ಅರ್ಥ ಇದರಾಗ? ಏ ನಿನ್ನಂಗ ಮುಕುಳಿ ಹೊಳಸುದ್ಯಾಕ ಒಬ್ಬನಿಗೆ ಶಿಸ್ತು ಒಂದು ದಾಂಡಿಗೆ ಬಾಟ್ಲಿ ಹಾಕಿದರ ಅವ ತಲಿ ಮ್ಯಾಗ ಮಾಡಿ ಕಾಲ್ ಮ್ಯಾಲಕ್ ಮಾಡಿ ಲಾಗ ಹೊಡಿತಾನ ಈಗ.
ಇನ್ನ ಇದು ಎದ್ದು ಕೂಡಲೇ ದೊಡ್ಡ ಅನುಭವ.
ಹೌದು.
ವಿದ್ಯಾಶ್ರೀ ಅವರು ಹೇಳ್ತಾರ ನಮಗ, ನಿಮಗ ಕುಣೆದಾಗಲಾರ ಬಟ್ಟಿಗೆ ಹೇಳ್ತೀರಿ ಅಂತ ಕೇಳ್ತಾಳಕಿ ನಮಗ. ನಿನ್ನ ಆಯಿ ಹಂಗ ಕುಣಿತೀವಿ ತಂಗಿ, ಲಕ್ಷಣ ಅಲ್ಲದು ಹಂಗ. ಶಿಸ್ತು ನಿಂತು ವಿಷಯಕ ವಿಷಯ ಪದಗಳ ನಡಿಲೆ ಇನ್ನ ಮ್ಯಾಗ. ಅಂದಾಗ ಕೇಳವರಿಗೆ ಹಾಲ ಕುಡ್ದಂಗ ಆಗ್ಬೇಕವರಿಗೆ. ಬರೇ ಗಣಜೋಗೆ ರಂಗ ಠಿಗ ಹೊಳಸಿದ್ರ ಕೇಳ್ತಾರ ನಿನಗೆ ಹಂಗ? ಅಂದ್ರ ಗಣಜೋಗ್ಯರ ಅಂದ ಕೂಡಲೇ ಇಲ್ಲ ಬಂದನಲ್ರಿ ಇವ ತುಂತುನೇವ.
ಹೌದು ಹೌದ್ರಿಪ್ಪ.
ಇವ ಅಡ್ಡ ಪಡಗ ಹಿಡ್ದು ಚಾಲು ಮಾಡ್ತಾನ್ರಿ, ನಮ್ಮ ಕಡೆ ಹೋಲಿಸ್ತಾನ್ರಿ ಆ ಗಂಡಜೋಗ್ಯಾಗ.
ಹೌದು.
ಎಲ್ಲಮ್ಮ ದೊರ್ತಿಲ್ ಹೇಳೋ ತಮ್ಮ ನಿನಗತ್ತೇಳಿ ಇವ ಅದಾನಲ್ರಿ. ನಂಬದಲ್ಲದು ಸ್ತ್ರೀಲಿಂಗ ಪುರುಷಲಿಂಗ ನಪುಂಸಕಲಿಂಗ ಅಂತ ಮೂರು ಪ್ರಕಾರವಾಗಿ ಅದಾವ. ಹೋಗಿ ಕೇಳು ಸಾಲಿ ಗುರುಗಳಿಗೆ.
ಹೌದು ಹೌದ್ರಿಪ್ಪ.
ಅದು ನಪುಂಸಕಲಿಂಗ ಅದು. ಅದು ನಿಂದ್ರದಾಗೂ ಇಲ್ಲ, ನಮ್ಮದ್ರಾಗಿಲ್ಲ.
ಹೌದು.
ಎಲ್ಲೇರಿ ಅದು ನೀ ಚೌಡಿಕಿ ತಗೊಂಡು ಆ ಸೌದತ್ತಿ ಪದಾಗಿದ ಹಾಳಕ್ಕೆ ಹೋದಿವೋ ಯಮನ.
ಹೌದು.
ಅವು ಅಲ್ಲದು ಕೆಲಸ ಇಲ್ಲಿ ಸಂಗೋಗಿ ಹಂಗೆ ನಡೆಯಲ್ಲದು.
ಹೌದು ಹೌದ್ರಿ.
ಏ ಅದು ನಪುಂಸಕಲಿಂಗ ಹಾಂಗ ಮಾಡ್ತಾ ಅದ, ಪುರುಷಲಿಂಗ ಹಿಡಿದು ಗುದ್ದುತ್ತಾ ಅದ. ಇದರ ಅರ್ಥ ಏನ ಗುರುತ ಈ ರಾಂಪುರ್ ಯಮನಾಗ? ಅದು ಗಣಜೋಗ್ಯರ ಕೆಲಸ ಬ್ಯಾರೇನೆ ಆದ ತಿಳಿಸುವೆ ನಿನಗ. ಇನ್ನ ದೇವಿ ದೇವಿ ಅಂತ ಕಿರಿಕಿರಿ ಹಚ್ಚಿರವ ನಮಗ. ದೇವರನ್ನು ಮೂರಕ್ಷರ, ಅರ್ಥ ಬ್ಯಾರೆ ಸಾಕ್ಷರ.
ಹೌದು.
ಇದು ದರ್ಕ ಹಚ್ಚಿ ಹುಡುಗಿ ಹೇಳುವೆ ಪದ್ಯದ ಒಳಗ. ಅಂದ್ರ ಮೌಲಾಲಿ ಶರಣರದು ಹೇಳೋದಗಳಿಗೆ ಏನು ಹೇಳ್ತಾಳ್ರಿ?
ಏನಂತಾರಿಪ್ಪ?
ಇವರು ಫಾತ್ಮಾ ಅಲ್ಲಿ ಬಿಬಿ ಫಾತ್ಮಾ ಬಂದಾಗೆ ಆಕೆ ಕಣ್ಣನ ಆ ನೀರಿನಿಂದ ರತ್ನಾಗಿ ಬಿದ್ದಿದ್ದು ಖರೆ, ನಾ ಇಲ್ಲ ಅನ್ನಂಗಿಲ್ಲ.
ಹೌದು ಹೌದ್ರಿಪ್ಪ, ಹ್ಯಾಂಗ್ರಿ?
ಮೌಲಾಲಿ ಶರಣಗೆ ಯಾಕಾಗಲಿಲ್ಲ?
ಹೌದು.
ನಿಸ್ವಾರ್ಥ ಇತ್ತಲ್ಲಿ. ನಿಸ್ವಾರ್ಥ ಇತ್ತಪ್ಪ ಅಂತಂದ್ರೆ ಅಲ್ಲಿ ದೇವನ ಒಲಿಮೆ ಇರ್ತದ.
ಹೌದು.
ಕಾಮ್ಯ ಭಕ್ತಿ ಆಕಿ ಸುತ್ಕೊಂಡಿತ್ತಿನ.
ಹೌದು.
ಮಾಯಮಲ ಸುತ್ತಕೊಂಡಿತ್ತು, ಅಳ್ಳಕತ್ತಳಕಿ ನನ್ನ ಮಕ್ಕಳ ಅಂತೇಳಿ. ಅವನಲ್ಲಿ ಅಖಂಡ ದೃಷ್ಟಿ ಇತ್ತು ಮೌಲಾಲಿ ಬಲ್ಲಿ.
ಹೌದು ಹೌದ್ರಿಪ್ಪ.
ಜಗವೇ ಅಲ್ಲ ನನ್ನ ಮಕ್ಕಳು. ಅದಕ್ಕೆ ಹೇಳ್ತಾನಲ್ಲ ಜ್ಞಾನಿ ಒಬ್ಬ, ನೀನೇ ಸೂತ್ರಧಾರಿಯೋ, ಈ ಜಗಕ್ಕೆಲ್ಲ ನಾನೇ ಪಾತ್ರಧಾರಿಯೋ ಅಂತೇಳಿ.
ಹೌದು ಹೌದ್ರಿ.
ಆ ಸೂತ್ರಧಾರದೊಳಗೆ ಹೋಗಿ ಸಿಗಿಬಿದ್ದಿದವ, ಸತ್ಯಕ್ಕಾಗಿ ಬಡದಾಡ್ತಿದ್ದ.
ಹೌದು ಹೌದ್ರಿ.
ಇವ್ರು ಭೂದೇವಿಗೆ ನಮಸ್ಕಾರ ಮಾಡೋಣತ್ರಿ ಮೌಲಾಲಿ ಶರಣ.
ಹೌದು ಹೌದ್ರಿಪ್ಪ.
ಯಾರು ಹೇಳ್ಯಾರ ತಂಗಿ ನಿನಗೆ? ಎಲ್ಲಿ ಯಾವ ಪುಸ್ತಕ ಓದಿದೆ?
ಹೌದು.
ಅದು ಹಂಗಲ್ಲ. ಅಲ್ಲಿ ಯಹೂದಿ ಯಹೂದಿ ಅಂತ ಹೇಳಿ ಒಬ್ಬ ಸಾಹುಕಾರ, ಅವನಿಗೆ ಹೊಟ್ಟೆ ಮಕ್ಕಳು ಇದ್ದಿದ್ದಿಲ್ಲ, ಐಶ್ವರ್ಯ ರಗಡ್ ಕೊಟ್ಟಿದ್ದ ಭಗವಂತ.
ಹೌದು ಹೌದ್ರಿ.
ಆದ್ರೆ ಅವನ ಮನೆ ಸನೆ ಯಾರು ಹೋಗ್ತಿದ್ದಿಲ್ಲ. ಅದಕ್ಕೆ ಹೇಳ್ಯಾರ ನೋಡ್ರಿ, ಹೊತ್ತು ಬಂದ ಕತ್ತಿ ಕಾಲು ಹಿಡಿಬೇಕಂತೇಳಿ.
ಹೌದು.
ಮೌಲಾಲಿ ಶರಣಗ ಅನಿವಾರ್ಯ ಆಯ್ತು, ಏನು ಮಾಡೋದು, ವಚನ ಕೊಟ್ಟಾನಲ್ಲಿ.
ಹೌದು ಹೌದ್ರಿಪ್ಪ.
ಅದಕ್ಕೆ ಜ್ಞಾನಿಗಳು ಹೇಳ್ಯಾರ, ಸತ್ಯಕ್ಕಾಗಿ ಸಾವುದು ಪಾಡು, ಅಸತ್ಯಕ್ಕಾಗಿ ಬದುಕಲಿ ಬೇಡೋ.
ಹೌದು ಹೌದ್ರಿ.
ಅವಾಗ ಬಲೆ ಸಿಕ್ಕ ಮಗ ಅಂದವ.
ಹೌದು.
ಅವನಿಗೆ ಒಟ್ಟಿ ಏಳೇಳು ಜನ್ಮ ಮಕ್ಕಳನ್ನ ಇದ್ದಿದ್ದಿಲ್ಲ ಅವನಿಗೆ.
ಏನ್ ಮಾಡ್ತಾರಪ್ಪ?
ಅವ ಹಿಂಗ್ರಿ, ನನಗೊಂದು 200 ರೂಪಾಯಿ ಬೇಕಾಗ್ಯಾವ, ಕೊಡ್ರಿ, ಅಲ್ಲಿ ಒಬ್ರಿಗೆ ವಚನ ಕೊಟ್ಟಿನ, ಒಬ್ರು ಲಗ್ನ ಹರಕತೈತಿ, ಕೊಡ್ರಿ ಅಂದಾಗ ಅವ ಕರಾರು ಮಾಡದ, ಈ ಮಗಾರಿ ಸಿಕ್ಕಾನ, ಇವನು ಬಲ್ಲಿ ಏನೂ ಇಲ್ಲ, ಇವ ಬಿಡಿಸ್ಕೊಂಡಂತೂ ಹೋಗುದಿಲ್ಲ, ಮಕ್ಕಳು ನನಗೆ ಆತವ ತಿಳ್ಕೊಂಡು 200 ಕೊಟ್ಟು ಹೇಳ್ತಾನವ.
ಹೌದು. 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 ಏನ್ ಹೇಳ್ತಾರ್ರಿ?
ಏ ಮೌಲಾಲಿ, ಹೊತ್ತು ಮುಳುಗುತನ ಮಾತ್ರ ರೊಕ್ಕ ತಂದು ಮುಟ್ಟಿಸ್ಬೇಕು ನನಗೆ, ಹೊತ್ತು ಮುಳುಗಿದ್ರೆ ಮಾತ್ರ ನಾ ಮಕ್ಕಳು ಬಿಡುವುದಿಲ್ಲ. ಹಿಂಗೆ ಕರಾರು ಮಾಡಿ ಸಹಿ ಮಾಡಿಸ್ಕೊಂಡು ಮೌಲಾಲಿ ಶರಣರ ಕಡದ ಏರ್ಲಿ ಹೋಗ ತಿಳಿದುಕೊಂಡು, ನನ್ನ ಮಕ್ಕಳೇನು ಹೆಚ್ಚಿನ ಅಲ್ಲ, ಅಲ್ಲಿ ಏನೋ ಕಟ್ಟು ಕಾರ್ಯಕ್ರಮ ಅದಂದ್ರೆ ಮುಟ್ಲಿ, ಮುಂದೆ ಏನು ಅಲ್ಲ ಮಾಡ್ದಂಗೆ ಆಗ್ತದ ನಾವು.
ಹೌದು ಹೌದು ಹೌದ್ರಿ. ಹೌದು.
ಅವಾಗ ಮುತ್ತುರತ್ನ ಇದು 200 ರೂಪಾಯಿ ತಂದು ಅವನಿಗೆ ಕೊಟ್ಟ.
ಹೌದು.
ಆವಾಗ ಮುಂದೇನದವ ಆನಂದಾಗಿ ತನ್ನ ಅಲ್ಲನ ಧ್ಯಾನ ಮಾಡ್ಕೋತ ಕೂತು ಬಿಟ್ಟ. ಮಕ್ಕಳಿಗೆ ಒತ್ತಿ ಇಟ್ಟಿನೂ ಸಹಿತ ಪ್ರಜ್ಞೆ ಇಲ್ಲ ಅವನಿಗೆ.
ಹೌದು ಹೌದ್ರಿಪ್ಪ.
ಅವಾಗ ಮುಂದೇನದ, ಜುವಾರ್ ಹಸರ ನಮಾಜದ ಟೈಮ್ ಆಯಿತು.
ಹೌದು.
ಟೈಮ್ ಆದಗಳಿಗೆ ಅವ ಹೋಗಿಬಿಟ್ಟ.
ಹೌದು.
ಬಿಬಿ ಫಾತ್ಮಾ ಅಂದಳು, ಇನ್ನೇನು ಮಾಡೋದೈತಿ, ಅವನು ನಾನು ಕೂಡೇ ಶುಕ್ಲ ಸೋಣಿತಿಂದಲೇ ತಯಾರಾದಂಥ ಮಕ್ಕಳು, ನನ್ನ ಗಂಡಿಗೆ ಪ್ರಜ್ಞೆ ಇಲ್ಲ ಅಂದ್ರೆ ನಂದೇನು ಕೆಲಸ ಅಂತ ಹೇಳಿ ಕಣ್ಣೀರು ಒರೆಸ್ತಿದಳು.
ಹೌದು.
ಅವಾಗ ಮುತ್ತಾದವ್ರೆ ಅವು.
ಹೌದು ಹೌದ್ರಿಪ್ಪ.
ಆಕಿಯಲ್ಲಿ ನಿಷ್ಕಾಮ್ಯ ಭಾವ ಬತ್ತು.
ಹೌದು.
ನಾಯರ್ ಯಾಕೆ ವಿಚಾರ ಮಾಡಬೇಕು, ನಾನು ಅಲ್ಲ ನಮಾಜ್ ಮಾಡ್ಬೇಕಂತ ತಿಳಿದುಕೊಂಡು ಆಕಿನೂ ನಮಾಜ್ ಕುಂದ್ರು ಸಮಯದೊಳಗೆ ಇವ್ರ ರತ್ನಗಳು ಆ ಕಣ್ಣೀರು ಒರೆಸುವ ಹೊತ್ತಿನಾಗ ಬಿದ್ದು.
ಹೌದು.
ಖರೆ ಮುಂದೆ ಆ ಭಗವಂತನೇ ಬಂದು 2000 ರೂಪಾಯಿ ಕೊಟ್ಟ ಅವ ಗಡಬಡದೊಳಗೆ 2000 ತಂದಿನಿ ಅಂತೇಳಿ.
ಹೌದು.
ದಾನಸೂರ ಮೌಲಾಲಿ, ದಾನಸೂರ ಮೌಲಾಲಿ ಹೆಸರು ಯಾಕೆ ಬಿದ್ದದ ಜರ ಕೇಳು ಪಕ್ಕ.
ಹೌದು.
ಪಕ್ಕ ಕೇಳಲಾರ್ದೆ ಚೊಕ್ಕ ಮಾತಾಡ್ಲಕ್ಕೆ ಹೋಗ್ಬೇಡ.
ಹೌದು ಹೌದ್ರಿಪ್ಪ.
ಅವಾಗ ಮೌಲಾಲಿ ಶರಣ ಮಕ್ಕಳಿಗೆ ಹೋಗಿ ಬಿಡಿಸ್ಕೊಂಬರ್ಬೇಕು ಅನ್ನೋದು ಪ್ರಜ್ಞೆ ಇಲ್ಲ ಅವರಿಗೆ.
ಹೌದು.
ಈ 1800 ಹಣ ಯಾರಿಗೆ ಜರೂರದ ತಿಳಿದುಕೊಂಡು ಮಸೂತಿ ಕಟ್ಟಿಗೆ ಬಂದು ಕೂಡ್ರಿ ಕುಂಟ್ರಿಗೆ ಹಂಚಿಬಿಟ್ಟ.
ಹೌದು.
ಅವಾಗ ದಾನಸೂರ ಮೌಲಾಲಿ, ದಾನಸೂರ ಮೌಲಾಲಿ ಅಂತ ಹೆಸರು ಬಂತು.
ಹೌದು ಹೌದ್ರಿಪ್ಪ.
ಆಪತ್ತದಲ್ಲಿ ಮಾಡಿದ ದಾನ ಬಹು ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದು.
ಕರ್ಣ ಅವನಿಗೂ ದಾನಸೂರದ ಕರ್ಣ, ದಾನಸೂರ ಕರ್ಣ ಅಂತ ಹೇಳಿ ನಾಮ ಬಂದದ.
ಯಾಕ್ರಿಪ್ಪ?
ರಣರಂಗ ಭೂಮಿಯಲ್ಲಿ ಅವ ದಾನ ಮಾಡ್ದವ ಕರ್ಣ.
ಹೌದು.
ಎಲ್ಲಿ ಬೇಕಲ್ಲಿ ಮೈಗೆ ಗಾಯ ಆಗ್ಯಾವ, ಎಲ್ಲಿ ಬೇಕಲ್ಲಿ ರಕ್ತ ಸೋರ್ಲಕತ್ತದ.
ಹೌದು ಹೌದ್ರಿಪ್ಪ.
ಅಂಥ ಸಮಯದೊಳಗೆ ಸಾಕ್ಷಾತ್ ಪಾಂಡುರಂಗ ಒಂದು ಬ್ರಾಹ್ಮಣನ ವೇಷಧಾರಿ ಮಾಡಿಕೊಂಡು ಭಿಕ್ಷಾಂದೇಹಿ ಅಂತ ಬಂದು ರಣರಂಗ ಭೂಮಿಯಲ್ಲಿ.
ಹೌದು. ಹೌದು.
ಅವಾಗ ಕರ್ಣ ಹೇಳ್ತಾನ, ಯಪ್ಪ ಈ ರಣರಂಗ ಭೂಮಿಯಲ್ಲಿ ನಾ ಏನು ದಾನ ಮಾಡ್ಲಪ್ಪ ನಿನಗೆ?
ಏನ್ ಹೇಳ್ತಾರ್ರಿ? ಹೌದು.
ಅವನ ಕಿವಿ ಒಳಗೆ ಭಯಂಕರ ಕಿಮ್ಮತ್ತವಾಗಿದ್ದು ಆ ಇದು ಇದ್ರಪ್ಪ ಮುರುಗಳು.
ಅವೇರೆ ನೀಡು ನನಗ.
ಹೌದು.
ಅವಾಗೆಲ್ಲ ಕೈ ಇದು ಆಗ್ಯದ, ಒಂದು ಕೈ ಸ್ವಲ್ಪ ಕಲ್ಲು ಕೊಡು ಅಂದ.
ಹೌದು.
ಏ ಕಲ್ಲು ಕೊಟ್ಟು ನಾ ಪಾಪ ಕಟ್ಕೊಳ್ಳಲ್ಲ, ನಿನ್ನ ಪುಣ್ಯ ಕಟ್ಕೋಬೇಕಾಗಿದ್ರೆ ನೀನೇ ಕಲ್ಲು ತಗೋ, ನೀನೇ ನನಗೆ ಅದು ಹೊಡೆದು ಏನದ ಅದು ಮುರಿದು ಕಲ್ಲು ಕೊಡು ಅಂತ ಹೇಳ್ದ.
ಹೌದು.
ಅವಾಗ ತಾನೇ ಇದು ಮಾಡಿಕೊಂಡು ಅದು ಮುರ್ಕೊಂಡು ಅಲ್ಲಿ ಜೋಳಿಗೆ ಒಳಗೆ ಹಾಕತಿದ್ದ ಪ್ರಾಣ ಪಕ್ಷಿ ಹಾರಿ ಹೋಗಿಬಿಡ್ತು ಕರ್ಣಂದು.
ಹೌದು ಹೌದ್ರಿ.
ದಾನಸೂರು ಕರ್ಣ, ದಾನಸೂರು ಕರ್ಣ ಅಂತೇಳಿ ಆಶೀರ್ವಾದ ಮಾಡಿದ ಕೃಷ್ಣ ಪರಮಾತ್ಮ.
ಹೌದು.
ಹಿಂಗದಾವ ತಂಗಿ, ನಿನ್ನ ದೇವಿ ಶ್ರೇಷ್ಠ ದೇವಿ ಶ್ರೇಷ್ಠತೆ ಯಾವಾಗ ಕಿರಿಕಿರಿ ಹಚ್ಚಿದೆ ಅಂದ್ರೆ ದೇವಿ ಅನ್ನುವಂಥವು ಎರಡೇ ಅಕ್ಷರ ಅರ್ಥ ಏನು?
ಹೌದು. ಹೌದು.
ಸೋಮ ಊರ್ದೇನು ಬೆಳ್ತಾನ ಕದ್ದಿ ಕಡೆದೆ ಬೇಡ, ನೀ ಹಾಡಂಗೆ ಹಾಡು. ದೇವರು ಅಂತ ಹೇಳಿ ಮೂರು ಅಕ್ಷರ ಯಾಕೆ ಕೊಟ್ರ?
ಯಾಕೆ ಕೊಟ್ಟಾರಪ್ಪ?
ದೇ ಅಂದ್ರೆ ದೇಹ ರಹಿತ, ವ ಅಂದ್ರೆ ವರ್ಣ ರಹಿತ, ರೂ ಅಂದ್ರೆ ರೂಪರಹಿತ.
ಹೌದು ಹೌದ್ರಿ.
ಈ ಮೂರು ರಹಿತವಾದಂಥ ವಸ್ತುನೇ ದೇವರು.
ಹೌದು.
ಅದಕ್ಕೆ ಹಲಸಂಗಿ ಕಾಜಿ ಕವಿಗಳು ಏನು ಹೇಳ್ತಾರ? ಶಿವ ಸೋಹಂ ಶಿವನೇ ನೀನು ಹೊರತ ದೇವರಿಲ್ಲವೋ, ಮಣ್ಣು ದೇವರಲ್ಲ ಹೊನ್ನು ದೇವರಲ್ಲ, ಏನು ಮಾಡ್ತಾವ ಗುಡಿಯನ ಕಲ್ಲ.
ಏನಂತಾರ್ರಿ? ಹೌದು. ಹೌದು ಹೌದ್ರಿ.
ಶಿವ ಸೋಹಂ ಶಿವನೇ ನೀನು ಹೊರತ ದೇವರಿಲ್ಲವೋ.
ಹೌದು ಹೌದ್ರಿಪ್ಪ.
ಕಲ್ಲ ದೇವರು ಹುಟ್ಟುದು ಒಡ್ರ ತಿಮ್ಮಯ್ಯನ ಕೈಯಾಗ, ಕಟ್ಟಿಗೆ ದೇವರು ಹುಟ್ಟುದು ಪಂಚಾಳ ಬಡಿಗನ ಕೈಯಾಗ, ಹಿತಾಳಿ ತಾಮ್ರ ಬೆಳ್ಳಿ ಬಂಗಾರ ಇಂಥವು ಧಾತುದಿಂದ ತಯಾರಾಗು ದೇವರು ಪತ್ತಾರ ಕೈಯಾಗ ಆಗ್ತಾವ.
ಹೌದು. ಹೌದು ಹೌದ್ರಿ.
ಯುವಕರಿಂದ ಏನೂ ಆಗಲ್ಲ, ಕಡಿಮೆ ಬಿತ್ತಂದ್ರೆ ಕಾಳ್ರು ಮಾರ್ಕೊಂಡು ಒಯ್ದು ತಮ್ಮ ಉಪಜೀವನ ಸಾಗಿಸ್ತಾರ ಅಂತ ಹೇಳ್ತಾರೆ ಅವರು.
ಹೌದು ಹೌದ್ರಿಪ್ಪ.
ಇವು ದೇವರಲ್ಲ, ಇವು ಭಾವಚಿತ್ರಗಳು.
ಹೌದು. ಹೌದು.
ಸ್ವಚ್ಛ ಅಂದಾರ ನೀಟ್ ಏನೇನು ಸೇರ್ಸಲಕತ್ತಿದೆ ಅದಕ್ಕೆ.
ಹೌದು.
ಇದು ಭಾವಚಿತ್ರ ಅಂತ ಹೇಳ್ತೀರಿಲ್ರಿ ನೀವು. ಅದಕ್ಕೆ ಶಿವ ಸೋಹಂ ಶಿವನೇ ನಿನ್ನ ಹೊರತ ದೇವರಿಲ್ಲವು.
ಹೌದು.
ಸೋಹಂ ಅಂದ್ರೆ ಅದಕ್ಕತ್ತಾರ.
ಎದಕ್ಕಂತಾರ್ರಿ?
ಇದು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ಆಡ್ಬೇಕು.
ಹೌದು.
ಸೋಹಂ ಅಂದ್ರೆ ಯಾವ ಆಶ್ರಯ ಇಲ್ಲ ಅದನ್ನೇ ಜರುಗುವಂಥ ವಸ್ತುಕ್ಕೂ ಸೋಹಂ ಅಂತಾರೆ.
ಹೌದು.
ಅದಕ್ಕೆ ಯಾವ ಆಶ್ರಯನಿಲ್ಲ, ಅದು ಅಂಥದ್ದು ಸೋಯಂ.
ಹೌದು.
ಅದಕ್ಕೆ ಶಿವ ಸೋಮ ಶಿವನೇ ನಿನ್ನ ಹೊರತ ದೇವರಿಲ್ಲವೋ.
ಹೌದು.
ಮೊಹಮ್ಮದ ಪೈಗಂಬರರು ಇನ್ನು ಇಸ್ಮಾಹೀಲ ಪೈಗಂಬರರು ಅವರು ಸ್ವಚ್ಛ ಹಿಂಗ ಜಯಘೋಷ ಮಾಡ್ಯಾರ ಖುರಾನದೊಳಗ.
ಹೌದು. ಒಳಗ.
ಪಂಚಮಭೂತದಿಂದ ನಿರ್ಮಿತ ಆದ ವಸ್ತು ದೇವರಲ್ಲೆಂದು ಹಿಂಗ ದರ್ವೊಬ್ರು ಹೇಳಾರ ತಂಗಿ ದರ್ವಂದ ಶ್ರುತಿ ಒಳಗ. ಕಣ್ಣಿಗೆ ಕಾಣಿಸೋದು ಮಿಥ್ಯ ಆದ, ಇದಕ್ಕೆ ಸಾಕ್ಷಿಯ ಇದ್ದಿದ್ದು ಸತ್ಯ ಆದ.
ಹೌದು.
ಮಿಥ್ಯ ಸತ್ಯ ಯಾವುದು ಅನ್ನೋದು ಅರ್ಥ ಮಾಡ್ಕೋ ನಿನ್ನೊಳಗ. ಏ ದೇವಿಗೆ ಮಾತ್ರ 18 ಕೈ, ಮ್ಯಾಗ 9 ತಲೆ ಇರಬೇಕಾಗಿತ್ತು.
ಹೌದು.
ಒಂದೇ ತಲೆ 18 ಕೈ ಯಾಕದಾವ ನಿಮ್ಮ ದೇವಿಗ? ಇದರ ಮಾರ್ಮಿಕವಾದ ವಿಷಯ ತಿಳಿಸಿ ಹೇಳವ್ವ ನನಗ, ಸ್ವಲ್ಪ ಶೋಧ ಮಾಡಿ ನೋಡ ಅಧ್ಯಾತ್ಮದ ಒಳಗ.
ಹಾಡುದಂದ್ರೆ ಸಣ್ಣದಾಗದಲ್ಲ, ಆದ್ರ ಅರ್ಥ ತಂಗಿ ನಿನಗೆ ಗುರುತಿಲ್ಲ.
ಹೌದು.
ಸುಮ್ಮ ಏನೇರೇ ಎಡ್ಡಿನ ಮಾತಾಡಿದ್ರೆ ಖರೆ ತಿಳಿತಾದವ ಹ್ಯಾಂಗ. ನೀವು ಶಾಂತಾಗಿ ಕೇಳಬೇಕೆಂದು ಸರ್ವರಿಗೆ ಮಾಡುವೆ ನಮಸ್ಕಾರ, ಮಾಡುವೆ ನಮಸ್ಕಾರ. ನನ್ನ ನಮಸ್ಕಾರಕ್ಕ ತಾವು ಮಾಡಬಾರದು ತಿರಸ್ಕಾರ. ನಾನು ಖುದ್ದ ಇರುವುದು ಆಲ್ಮೇಲ ತಾಲೂಕ ಮದರಿ ನಮ್ಮ ಊರ, ಮದರಿ ನಮ್ಮ ಊರ. ಸದ್ಗುರು ಸಂಗನ ಬಸವಂದು ಸದಾ ನಮಗ ಆಧಾರ. ಅದಕ್ಕೆ ಪದ್ಯದೊಳಗೆ ಏನು ಕೇಳದಲ್ರಿ ವಿದ್ಯಾಶ್ರೀ?
ಏನ್ ಕೇಳ್ಯಾರಿ?
ದೇವರ ದೇವರ ಅಂತ ಬಾಯಿ ಮಾಡ್ತೀರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಹೌದು.
ಯಾವ ಬಾಡ್ಯನ ಮಗ ಹಡ್ದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ ಅಂತ ಕವಿ ಇಟ್ಟಾನ.
ಹೌದು.
ಇವು ಹಿಂದಿನ ಗೊಂಬೆಗಳೇನದ ಅಜ್ಜನ ಹೆಸರ, ಮುತ್ಯನ ಹೆಸರ. ಇದು ಆ ಕಣದಾಳ ವಿಠಲ್ನ ಶಿಷ್ಯರು ಇವರು.
ಹೌದು ಹೌದ್ರಿ.
ಹ್ಞೂ, ಕಣದಾಳ ವಿಠಲ್ ಇದೆ ಅನ್ನೋದು ಆಗಲೆಲ್ಲ.
ಹೌದು.
ಅವನು ಪರಮ ಉಪದೇಶ ಇವರು ಶೇಕುತಲಿ. ಇವ ಯಮನಪ್ಪ ರಾಂಪುರ, ಇವ ರಾಂಪುರ, ಇವ ಯಮನಪ್ಪ ಇವನ ಹೆಸರ, ಇವ ಯಮನ ಅಪ್ಪ.
ಹೌದು.
ಇಂಥ ಗಡಿಗಳು ಕೂಡ್ಯಾವ ಇವು.
ಹೌದು ಹೌದ್ರಿಪ್ಪ.
ಅದಕ್ಕೆ ದೇವರ ಯಾರಿಗನ್ಬೇಕು? ದೇವರಂದ್ರೆ ಏನು? ದೇವರ ದೇವರತ್ತ ಬಾಯಿ ಮಾಡಿದವರು ಯಾರು?
ಹೌದು.
ಈಗ ಬಡ್ಡಿ ಒಳಗೆ ಎಂಥ ವಿಷಯ ಇಟ್ಟಾನ್ರಿ ಕವಿ.
ಹ್ಯಾಂಗ್ರಿ?
ರವಿ ಕಾಣಿಸಲಾರ ವಸ್ತು ಕವಿ ಕಂಡಾನಂತ ಹುಡುಗಟ್ಟಿಗೆ ಅಲ್ಲ ತಂಗಿ.
ಹೌದು ಹೌದ್ರಿಪ್ಪ.
ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲ್ಮೀನ್ ಸಾರೆ ಆಲಮ್ಕ ಮಾಲಕ ತೂಹಿ ತೂಹಾಯಿ ಪರಮೇಶ್ವರ ಅಂದಾನ.
ಹೌದು.
ಅಲ್ಹಮ್ದುಲಿಲ್ಲಾ ಅನ್ನುವಂಥ ಶಬ್ದ ಶೇಕುತಲಿ ನೀ ಇಸ್ಲಾಂ ಧರ್ಮದವ ಇದ್ದಿ, ಯಾವ ಪೈಗಂಬ್ರ ಮುಖದಿಂದ ಬರ್ತದ?
ಹೌದು.
ಹುಡುಗಟ್ಟಿಗೆ ತಗದಲ್ಲ ಹಾಡುದನ್ನ.
ಹೌದು.
ಸುಮ್ಮನೆ ಮುಕ್ಕಳಿ ಹೊಲಸಿದ್ರೆ ಹಂಗ ಹಿಂಗೆ ಮಾಡಿದ್ರೆ ಕೆಲಸ ಆಗ್ತದೆ ಏನದು? ಆಗುದಿಲ್ಲ ಹಂಗ.
ಹೌದು.
ಅದಕ್ಕೆ ಶೇಕುತಲಿ ನೀ ಇಸ್ಲಾಂ ಧರ್ಮದವ, ಶೇಖ್ ಸಾಬ್ ನಿನ್ನ ಹೆಸರ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲ್ಮೀನ್ ಸಾರೆ ಆಲಮ್ಕ ಮಾಲೀಕ ತೂಹಿ ತುಹಾಯಿ ಪರಮೇಶ.
ಹೌದು.
ಅಲ್ಹಮ್ದುಲಿಲ್ಲಾ ಅನ್ನುವಂಥ ಮಹಾವಾಕ್ಯ ಯಾವ ಪೈಗಂಬರ ಮುಖದಿಂದ ಬತ್ತು ಮೊದಲ?
ಹೌದು ಹೌದ್ರಿಪ್ಪ, ಹೇಳ್ತಾರ.
ಇದು ಶಕುತಲಿ, ವಿದ್ಯಾಶ್ರೀಗೇನಲ್ಲ.
ಮತ್ತ ಯಮನಪ್ಪ ಮಾಸ್ತರ್ ಏನು
ಹೌದು.
ಏ ಯಮನಪ್ಪಗೆ ಅವ ಏನ ಮುಂದೆ ಬ್ಯಾಳ ಮಾತಾಡವನ, ಅವಾಗ ನೋಡಣ.
ಕೇಳಲೇನ್ರಿ?
ಹೌದು ಹೌದ್ರಿಪ್ಪ, ದೇವ್ರು ಹೇಳ್ತದಲ್ಲ.
ಅದಕ್ಕೆ ದೇವ್ರು ಹೇಳ್ತದ ಅವನಿಗೆ ಒಳಗೆ ಹೇಳಿ.
ಹೌದು.
ದೇವರ ದೇವರಂತ ನಾವು ಬಾಯಿ ಮಾಡವರಲ್ಲ ಹುಡುಗಿ, ಬಾಯಿ ಕೈ ಕಣ್ಣ ಮೂಗ ಮಾಡ್ಯನ ದೇವರ.
ಶುದ್ಧ ನಿಷ್ಕಾಮ್ಯ ಭಕ್ತಿಯ ಅದಾನ ನಮ್ಮ ಪರಮೇಶ್ವರ. ಅವನ ರೂಪ ಕುಡ್ಡ ನಾಯಿ ನೀನು ನೋಡಿಲ್ಲ ಜಾರ. ಸರ್ವರ ತಾಯಿ ತಂದೆ ಅವನೇ, ದೇವರೊಬ್ಬನೇ ಅದಾನ ಹುಡುಗಿ.
ಹೌದು.
ತಿರುಗಿ ಕೇಳಿದ್ರ ನಾಲಿಗೆ ಉಪ್ಪಿನಕಾಯಿ ತೆಕತಾರ. ಸರ್ವರ ತಾಯಿ ತಂದೆ ಅವನೇ, ದೇವರೊಬ್ಬನೇ ಅದಾನ ಹುಡುಗಿ.
ಹೌದು.
ತಿರುಗಿ ಕೇಳಿದ್ರ ನಾಲಿಗೆ ಉಪ್ಪಿನಕಾಯಿ ತೆಕತಾರ. ಯಾರು ಅವನಿಗೆ ಹಡದೇ ಇಲ್ಲ, ಯಾರಿಂದಲೂ ಹುಟ್ಟೇ ಇಲ್ಲ.
ಹೌದು ಹೌದ್ರಿಪ್ಪ, ಏನೈತ್ರಿ ಮುಂದ?
ಸ್ವಯಂ ಸಾಕ್ಷಿ ಸರ್ವರಿಗೆ ಸಾಕ್ಷಿ ಅನಿವಾರ್ಯ. ತಾಯಿ ತಂದೆ ಅದಾರೆಂದು ಬರ್ದಿಲ್ಲ ಯಾವ ಶಾಸ್ತ್ರ. ನಿನ್ನ ಮಾಯಿ ಉತ್ಪತ್ತಿ ಹಾಡಿ ಹೇಳ ಮೂಲ ಆಧಾರ. ಶಿವನ ನಿಂದೆ ಆಡಿದವರು ಸರ್ವನಾಶ ಆಗಿ ಹೋದ್ರು. ಕ್ರೂರ ಪಾಪಿಗಳಿಗೆ ರವರವ ನರಕದ ಘೋರ. ಶಿವನ ನಿಂದೆ ಆಡಿದವರು ಸರ್ವನಾಶ ಆಗಿ ಹೋದ್ರು. ಕ್ರೂರ ಪಾಪಿಗಳಿಗೆ ರವರವ ನರಕದ ಘೋರ. 5ಕ್ಕೆ 5 25. ದೆವ್ವ ನಿನಗೆ ಬಡದವ ತಂಗಿ.
ಹೌದು ಹೌದ್ರಿಪ್ಪ.
ಜೀವಭಾವ ತೊಗಲಿನ ಮನಿ ತೊಗಲಿನ ವ್ಯವಹಾರ. ಯೋ ತಗಲ ನಾಟಕೆಂಬುವುದೇ ತಗಲರ ಬಾಜಾರ. ಭುವನಕ್ಕೆ ಸಾಕ್ಷಿ ಅದಾನ ಅವನ ವಸ್ತಿ ಬೈಲಾಪುರ. ಕಿಮಿಖೋಡಿಗೆ ನಾಲ್ಕು ಬರಳ ಅಂತರದಷ್ಟೇ ಅದಾನವನು.
ಹೌದು.
ಅರಿಯದ ಅಜ್ಞಾನಿಗಳಿಗೆ ಬಹಳ ದುಸ್ತಾರ.
ಅಂದ್ರ ವಿಷಯಗಳು ಬಹಳ ಗೂಢಾರ್ತಿರ್ತಾವ್ರಿ.
ಹೌದು ಹೌದ್ರಿಪ್ಪ.
ಇಲ್ಲಿ ತುಮಕೂರು ವಿಶ್ವರಾಧ್ಯರತ ತಿಳಿದುಕೊಂಡು ಅವ್ರ ಜನ್ಮಸ್ಥಳ ಗಂವಾರ.
ಹೌದು.
ಜರ ಗಪ್ ಕುಂಡಿರ್ಬೇಕು, ಇಂಥ ವಿಷಯಗಳ ಅಗದಿ ಕೇಳ್ಬೇಕು. ಯಾಕಂದ್ರೆ ಇವು ಮುಂದೆ ನಿಮ್ಮ ಜೀವನದೊಳಗೆ ಸಹಿತಕ್ಕೆ ಇವು ಫಲಕಾರಿ ಆಗ್ತಾವ ಇಂಥ ವಿಷಯಗಳು.
ಹೌದು ಹೌದ್ರಿಪ್ಪ.
ಅವರ ಗಂವಾರದಿಂದ ಎಲ್ಲಿಗೆ ಹೋಗಿ ಲಿಂಗೈಕ್ಯ ಆದ್ರು ಅವರು? ತುಮಕೂರ್ಗಾದರು.
ಹೌದು.
ಅವರಿಗೆ ಅವಧೂತ ಸ್ಥಿತಿ ಹತ್ತಿ ಬಿಡ್ತು.
ಹೌದು.
ಅವರ ಪರಮ ಶಿಷ್ಯರಿದ್ರು ಇಲ್ಲಿ ಸಿಂದಗಿ ತಾಲೂಕು ಬೈಕಿ ಬೋರ್ಗಿ ಒಳಗೆ ಭೀಮರಾಯ ಯಜಮಾನ್ ಅಂತೇಳಿ.
ಹೌದ್ರಿಪ್ಪ. ಹೌದು ಹೌದ್ರಿ.
ಅವಾಗ ವೈರಾಗ್ಯ ತುಂಬಿ ವಿಶ್ವರಾಧ್ಯರು ಏನಂದ್ರತ ಭೀಮರಾಯ ಯಜಮಾನಿಗೆ ಪರೀಕ್ಷೆ ಮಾಡ್ಬೇಕಲ್ರಿ ಶಿಷ್ಯಾಗ.
ಏನಂತಾರಿಪ್ಪ?
ಏ ಭೀಮರಾಯ, ಸ್ವಲ್ಪ ಬೈಲು ಅಳಿಬೇಕಾಗ್ಯದೋ, ಸೊಲಿಗೆ ತಗೊಂಡ್ ಬಾ ಅಂದ್ರ ಅವ್ರು.
ಹೌದು. ಹೌದು.
ಅವಾಗ ನೋಡ್ರಿ ಹೆಂಗದ ಗುರು ಶಿಷ್ಯರ ಲಕ್ಷಣ ಅಂದ್ರೆ, ಗುರುಗಳೇ ನಾ ಎಲ್ಲ ಸೊಲಿಗೆ ತೊಗೊಂಡು ಬರ್ತೀನಿ ಅಪ್ಪ, ಆ ಸೊಲಿಗೆ ಒಳಗೆ ಇದ್ದಂಥ ಬೈಲು ಎಲ್ಲಿ ಇಟ್ಟು ಬಲ್ರಿ ಗುರುಗಳೇ ಅಂತ ಕೇಳಿದ ತಾವು ಗುರುಗಳಿಗೆ.
ಹ್ಯಾಂಗ್ರಿಪ್ಪ? ಹೌದು. ಹೌದು.
ಬಪ್ಪರೆ ಮಗನೇ ಬವ ಗೆದ್ದಿದೆಲ್ಲ ಅಂತೇಳಿ ಆಶೀರ್ವಾದ ಮಾಡಿದ್ರು.
ಹೌದು.
ಅದಕ್ಕೆ ಬಯಲು ವ್ಯವಹಾರ ಹಿಂಗದ ತಂಗಿ, ಇದು ಕಣ್ಣಿಗೆ ಕಾಣಿಸುವಂಥದ್ದು ತೋರಿ ಅಡಗ್ತದ, ಇದೇನು ಮಿಥ್ಯವಾದದ್ದು ಇದು.
ಹೌದು. ಹೌದು.
ಶ್ರುತಿ ಒಳಗೆ ತೆಗೆದು ನೋಡಿ, ನಾ ಹೊಂದಿಸಿ ಹೇಳಂಗಿಲ್ಲ ನಿನಗೆ. ಸತ್ಯ ಯಾವುದು, ಅಸತ್ಯ ಯಾವುದು, ಮಿಥ್ಯ ಯಾವುದು, ಸತ್ಯ ಯಾವುದು.
ಹೌದು.
ಇದು ಕಣ್ಣಿಗೆ ತೋರ್ಪಡಿಯಾಗಿ ಇದು ಮತ್ತೆ ಮಾಯಾಗಿ ಹೋಗುದಿದು. ಇದ್ರದ್ದೇನು ವಿಚಾರ ಮಾಡ್ಲಕ್ಕೆ ಹೋಗಬೇಡ.
ಹೌದು.
ಅದಕ್ಕೆ ಏನು ಹೇಳ್ಬೇಕಾಗ್ಯದ ಮುಂದೆ?
ಏನ್ ಹೇಳ್ತೀರಿಪ್ಪ?
ಏ 4 ವೇದ 6 ಶಾಸ್ತ್ರ ಉಪನಿಷತ್ತ 108
ಏನೈತ್ರಿ?
ಸನ್ಯಾಕ ಒಯ್ದು ಮಾರ್ಗ ತೋರಿಸಿ ನಿಂತಾವ ದೂರ. ನೆರೆ ನಂಬಿ ನೋಡು ಗುರುಕರ್ಣವೇ ಮೂಲ ಆಧಾರ. ಆ ಶಿವಪುರಕ್ಕ ಹೋಗಿ ಸೇರಲು ಸಾರ ದ್ವಾರ. ಒದರಿ ಒದರಿ ವಾಚ ಶೂನ್ಯ, ಶೋಧ ಮಾಡಿ ಲಕ್ಷ್ಯ ಶೂನ್ಯ, ವಾದ ಭೇದಿಗೆ ನೆಲಕಲಾರ್ದು ಮಹಾಮಂತಾರ. ಒದರಿ ಒದರಿ ವಾಚ ಶೂನ್ಯ, ಶೋಧ ಮಾಡಿ ಲಕ್ಷ್ಯ ಶೂನ್ಯ, ವಾದ ಭೇದಕ ನೆಲಕಲಾರ್ದು ಮಹಾಮಂತಾರ. ಅಂದ್ರೆ ಏನು ಕೇಳಿದ್ರು ಎಳಿ ನುಡಿಯಾಗ ದೇವರು ಎಲ್ಲಿ ಅದಾನ ನನಗೆ ಮೊದಲು ತಂದು ತೋರಿಸು, ಎಲ್ಲಿ ಅದಾನ ನಿಮ್ಮ ದೇವರ ತಾಳಕಿ.
ಏನ್ ಕೇಳ್ಯಾರಪ್ಪ?
ಏನು ಹೇಳ್ಬೇಕಾಗಿದ್ರಿ ವಿದ್ಯಾಶ್ರೀಗೆ?
ಏನ್ ಹೇಳ್ತೀರಿಪ್ಪ?
ದೇವರ ಸತ್ಯ ಸತ್ಯ ಇದ್ದಾನ ಜಗಲಿ ಸ್ವಚ್ಛ ಸಾರಿ ಸ್ವಚ್ಛ ಸಾರಿ. ಓಂ ನಾದ ಘಂಟಿ ಬಾರಿಸು ಘಂಟಿ ಬಾರಿ.
ನಾನೇ ಇಲ್ಲದಿದ್ರೆ ನಿನ್ನ ಮಾಯ ಎಲ್ಲಾದ ತೋರಿ, ಹವಾದು ತೋರಿಸು. ಇದನ್ನ ಹೇಳಿ ಡಪ್ಪ ಬಾರಿಸು, ಡಪ್ಪ ಬಾರಿಸು. ನಾನು ನೀನು ಅನ್ನುವ ನ್ಯಾಯ ಮೊದಲು ಕೇಳತೀರಿ, ಹವದು ತೀರಿಸು. ಶೂನ್ಯಕ್ಕ ಶೂನ್ಯ ಇಟ್ಟು ಖರೆ ತೆಳಗ ಭಾಗ ಹಾರಿಸು. ಇರ್ಬ ದೇವ್ರ, ಹನುಮನ್ ದೇವ್ರ, ಅಲಾಯಿ ದೇವ್ರ ಸರ್ವರೆಲ್ಲ
ಏನಾಯ್ತ್ರಿ?
ನಿನಗ ಮೆಟ್ಟಿ ಹುಟ್ಟಿಸಿದಾವ ತಂಗಿಯ ಅಳಿಯ ದೇವರ. ಗುರಿ ನೋಡಿ ಗುಂಡ ಒಗದ್ರ ತೊಗಲ ಹೆಗಲಿಗೆ ಬಿಗುತ್ತಾರ. ಸರ್ವ ದೇವತ್ರಿಗೆ ಮೆಟ್ಟಿ ಹುಡಿಸಿದ ಸತ್ಯ ದೇವರ. ಸರ್ವರ ತಾಯಿ ತಂದೆ ಅವನೇ, ದೇವರೊಬ್ಬನೇ ಅದಾನ ಹುಡಗಿ.
ಹೌದು.
ತಿರುಗಿ ಕೇಳಿದ್ರೆ ನಾಲಿಗೆ ಉಪ್ಪಿನಕಾಯಿ ತೆಕ್ತಾರ ಮಾಜಿ.
ಉಪ್ಪಿನಕಾಯಿ ತಿಕ್ತಾರ.
ಅಂದ್ರ ಮತ್ತೆ ಮುಂದೆ ಎರಡನೇ ಚೌಕಿನೊಳಗೆ ಏನು ಪ್ರಶ್ನೆ ಮಾಡ್ದಲ್ರಿ ಅಕ್ಕ?
ಏನಂತಾಳ್ರಿಪ್ಪ?
ಯಾಕಂದ್ರೆ ಭಾಗಪ್ಪಜ್ಜ ಭಾಗಪ್ಪಜ್ಜ ಅಂತ ಹೇಳಿ
ಏನಂತಾಳ್ರಿ ವಿದ್ಯಾಶ್ರೀ ಆಯಿ?
ಅಜ್ಜ ಅನ್ನೋದು ಏನದ ಈ ಶರೀರಕ್ಕೆ ಬಂದದ ತಂಗಿ.
ಹೌದು.
ಅವ ಒಳಗಿದ್ದವ ಅಜ್ಜನೂ ಅಲ್ಲ, ಅವ ಭೂಜನೂ ಅಲ್ಲ, ಏನೂ ಅಲ್ಲೇ ಅಲ್ಲ ಅವ. ಅವನಿಗೆ ಅವ ಎಂದು ಹುಟ್ಟ್ಯಾನೋ ಏನು ಸುದ್ದಿ ಅದು ಅಂಕಿತ ನಿನಗೇನು ಗೊತ್ತ?
ಹೌದು.
ಈ ಸದ್ಯ ಏನೋ ಬಿಳಿ ಕೂದಲಾದಗಳಿಗೆ ಮುತ್ಯ, ಕರಿ ಕೂದಲಿದ್ದಗಳಿಗೆ ಅಣ್ಣ ಮಾಮ ಹಿಂಗೇನು ಅನ್ಕೋತ ಹೋಗ್ತಾರೆ. ಸ್ಥೂಲ ಶರೀರ ವ್ಯವಹಾರ ಇದು.
ಹೌದು.
ಒಳಗಿದ್ದ ಮಾಮ ಏಸು ವರ್ಷನೇ ಅವನ ಗೊತ್ತದೇನೋ ಶಕುತಲಿ?
ಹೌದು ಹೌದು, ಗೊತ್ತಿದ್ರಿಬೇಕ್ರಿ ಇವರಿಗೆ.
ಹಾಂ, ಅದು ವಿಚಾರ ಮಾಡ್ಕೋ.
ಹೌದು.
ಇದು ಮಾತು ಸತ್ಯದ ಅಂತ ಹೇಳಿ ತಾಳಿ ಹೊಡೆದ್ರು ನೋಡ್ರಿ ಅವ್ರು. ಯಾಕಂದ್ರೆ ಅದು ತಾಳಿ ಹೊಡೆದ್ರಾಗ ಮರ್ಮದರಿ.
ಹ್ಯಾಂಗ್ರಿ?
ವೀರಶೈವ ಧರ್ಮದವ್ರು ಏನು ಮಾಡ್ತಾರೆ? ಲಿಂಗ ಹಂಗಾಗಿ ಇಟ್ಕೊಂಡು ಪೂಜೆ ಮಾಡ್ತಾರೆ.
ಹೌದ್ರಿಪ್ಪ.
ಅಂದ್ರೇನು? ಸತ್ಯ ಇಲ್ಲಿ ದೇವ್ರದಾನ ಅಂತ ಹೇಳಿ.
ಹೌದು.
ಮತ್ತು ಈಗ ತಾಳಿ ಹೊಡೆದ್ರಲ್ರಿ ಅವರು, ಈ ಸದ ತಾಳಿ ಹೊಡೆದಗಳಿಗೆ ಏನೈತ್ರಿ ಅದು? ಏ ಇದು ಮಾತು ಸತ್ಯ ಅದಪ್ಪ, ನಾವು ಲಿಂಗಕ್ಕೆ ಮುಟ್ಟಿ ಹೇಳ್ತೀವಿ ಅಂದ್ರೆ ಅವರು.
ಏನೈತ್ರಿ? ಹೌದು.
ಹಾಂ, ಮಾತು ಸತ್ಯ ಅದಪ್ಪ, ಇದು ಲಿಂಗಕ್ಕೆ ಮುಟ್ಟಿ ಹೇಳ್ತೀವಿ ನಾವು ಅಂದರು. ಮಾತು ಸತ್ಯನೇ ಅದು.
ಹೌದು ಹೌದ್ರಿಪ್ಪ.
ಅದಕ್ಕೆ ಕಾಯಕವೇ ಕೈಲಾಸ ತಿಳಿದುಕೊಂಡು ಬಸವಣ್ಣವರು ಕಲ್ಯಾಣ ಮಂಟಪದಲ್ಲಿ ಬೋರ್ಡ್ ಬರೆದಿದ್ರು.
ಹೌದು, ಬರ್ದಿದ್ರು.
ಅದಕ್ಕೆ ಅದೇ ಪ್ರಕಾರವಾಗಿ ಜ್ಞಾನಿಗಳಾದರೂ ಕೂಡ ಪರೋಪಕಾರಂ ಇದಂ ಶರೀರಂ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದ್ರಿಪ್ಪ.
ಇದು ನೀ ಪವಿತ್ರತೆ ಮಾಡ್ಕೋಬೇಕಾಗಿದ್ರೆ ಮಾತ್ರ ಒಳ್ಳೆ ಗುರುನಾಥನನ್ನು ಕಂಡು ಗುರುವಿನ ಚರಣದಲ್ಲಿ ದುಡಿದು ಅಲ್ಲಿ ಒಳ್ಳೆ ಸಣ್ಣಾಗಿ ಬಣ್ಣಾಗಿ ನೀನು ದುಡಿದೆ ಅಂದ್ರೆ ಮಾತ್ರ ಆ ಗುರುವಿನ ಕರುಣೆ ಆದಾಗೆಲ್ಲ.
ಹೌದು. ಹೌದು.
ಅದಕ್ಕೆ ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡೋ, ಗುರು ಕರುಣೆ ಇಲ್ಲದವನ ಸ್ನೇಹ ಜಾತಿ ಜನ್ಮಕ್ಕೆ ಬೇಡ ಅಂತ ಹೇಳ್ತಾರೆ ಮಡಿವಾಳ ಶಿವಯೋಗಿಗಳು.
ಹೌದು. ಹೌದು ಹೌದ್ರಿ.
ಅದಕ್ಕೆ ಗುರುನೇ ಮುಟ್ಟಿಲ್ಲಪ್ಪ ಅಂತಂದ್ರೆ ಏನು ಹೇಳಿದ್ದು ತಿಳಿಯಂಗಿಲ್ಲ, ಅದಕ್ಕೆ ಅರ್ಥಜ್ಞಾನ ಆಗುವುದಿಲ್ಲ ಅಂತ ಹೇಳ್ತಾರೆ ಅವರು.
ಹೌದು ಹೌದು ಹೌದ್ರಿ.
ಅದಕ್ಕೆ ನಾನು ನೀನು ಅನ್ನುವಂಥವು ಭೇದ ಅವು ಯಾವ್ಯಾವ ತಿಳಿಸಿ ಹೇಳೋದು ಕೇಳ್ತಾನೆ ಕವಿ ಇದ್ರೊಳಗೆ.
ಹೌದು ಹೌದ್ರಿಪ್ಪ.
ಅದಕ್ಕೆ ಮತ್ತೇನು ಹೇಳ್ತಾಳೆ ಎರಡನೇ ನಂಬರ್ ಚೌಕಿನೊಳಗೆ, ನಾವೇ ದುಡಿದು ನಾವೇ ಊಟ ಮಾಡೋದೈತಿ, ನಿಮ್ಮ ದೇವರದೇನು ಪಾಲೈತಿ ಅಂತ ಕೇಳ್ತಾಳಕಿ.
ಏನಂತಾರಪ್ಪ? ಹೌದು ಹೌದ್ರಿಪ್ಪ. ಹೌದು.
ನೋಡ್ರಿ ಅಂತ ವಿಚಿತ್ರ ಹೆಣ್ಮಗಳು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರ, ಇಳೆ ನಿಮ್ಮ ದಾನ ಕಿಳೆ ನಿಮ್ಮ ದಾನ ತುಳಿದು ಸೋಸುವ ಗಾಳಿ ನಿಮ್ಮ ದಾನ, ನಿಮ್ಮ ಅನ್ನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳಿಗೆ ಏನೆಂಬೆ ರಾಮನಾಥ ಅಂತ ಹೇಳ್ತಾರೆ.
ಏನಂತಾರಪ್ಪ? ಹೌದು. ಹೌದು.
ಈಗ ಒಂದು ವೃಕ್ಷ ಅದ, ಹಣ್ಣು ಕೊಡ್ಲಕತ್ತದ ಖರೆ, ಅದು ಹಣ್ಣು ಕೊಟ್ಟು ಏನು ಬೇಡ್ಕೊಳಕತ್ತದ, ಇಂದಿಲ್ಲ ನಾಳೆ ನನಗೆ ಮನುಷ್ಯ ಜನ್ಮ ಕೊಡು ಓ ಪರಮಾತ್ಮ ಅಂತೇಳಿ ಪರೋಪಕಾರಿಯಾಗ್ಯದದು.
ಹೌದ್ರಿ.
ಓದಿ ನೋಡ್ರಿ ಶ್ರುತಿ ಒಳಗ, ಸೊಮ್ಮು ಕುಣಿಬೇಡ್ರಿ ಕತ್ತಿ ಹಂಗ.
ಹೌದು ಹೌದು.
ಕತ್ತಿ ಹಂಗೆ ಎಷ್ಟು ದಿನ ಕುಣಿದ್ರು ಕೆಲಸ ಆಗಂಗಿಲ್ಲ ಅದು.
ಹೌದು.
ಈಗ ಬೆಳಗಿನ 4ಕ್ಕೆ ಚುಮ್ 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 ಒದರ್ತಾವ ಪಕ್ಷಿಗಳು, ನಮಗೆ ಚುಮ್ ಚುಮ್ ಅಂದಂಗೆ ಆಗ್ತದ್ರಿ ಅದು.
ಹೌದು, ಒದರ್ತಾವಲ್ರಿ. ಹೌದು.
ಆ ಗುರುನಾಥನ ಧ್ಯಾನನೇ ಮಾಡ್ತಾವು ಬೆಳಗ್ಗೆ.
ಹೌದು ಹೌದ್ರಿಪ್ಪ.
ಅದೇ ಪ್ರಕಾರವಾಗಿ ಸರ್ವಜ್ಞ ಆದ್ರೆ ಏನು ಹೇಳಿದ, ಕೋಳಿ ಕೂಗುವುದಕ್ಕಿಂತ ಮುನ್ನ ಎದ್ದು ನಿತ್ಯ ದಯಾಳನನ್ನು ನೆನೆದರೆ ಆ ಶಿವನು ಆಳಿನಾಳಾದ ಸರ್ವಜ್ಞ ಅಂತ ಹೇಳ್ತಾನೆ.
ಏನ್ ಹೇಳ್ತಾರ್ರಿ? ಹೌದು. ಹೌದು ಹೌದ್ರಿಪ್ಪ.
ಹಿಂಗೈತಿ. ಈ ಸದ್ದೊಂದು ಬಾಳೆ ಗಿಡ ಐತಿ, ಅದು ಹಣ್ಣು ಕೊಟ್ಟು ಏನು ಬೇಡ್ಕೊತದ ಭಗವಂತಗ, ಗುರುವೇ ಇಂದಿಲ್ಲ ನಾಳೆ ನನಗೆ ಮನುಷ್ಯ ಜನ್ಮ ಕೊಡು, ನಾನು ಮುಕ್ತ ಆಗ್ತಾ ಇದ್ದೀನಿ, ನಿನ್ನನ್ನೇ ಭಜಿಸಿ ನಿನ್ನನ್ನೇ ಕೂಡ್ತಾ ಇದ್ದೀನಿ.
ಹೌದು. ಹೌದು ಹೌದ್ರಿಪ್ಪ. ಹೌದು.
ಅದು ಹಿಂಗೆ ಬೇಡ್ಕೊಂಡು ಹಲವಾರು ಜನ್ಮದ ಸುಕೃತ ಫಲದಿಂದ ಮನುಷ್ಯ ದೇಹ ಸಿಕ್ಕದ.
ಹೌದು.
ಅದಕ್ಕೆ ರಾಂಪುರ ಬಕ್ಕಪ್ಪಯ್ಯನವರಾದರೂ ಕೂಡ ಏನಂತಾರ, ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪಯ್ಯ, ಇಂಥ ಜನ್ಮ ಮುಂದೆ ನಿಮಗೆ ಸಿಕ್ಕೈತೆ ಏನ್ರಪ್ಪಯ್ಯ ಅಂತ ಕೇಳ್ತಾರ ಅವರು.
ಏನಂತಾರಪ್ಪ? ಹೌದು. ಹೌದು ಹೌದ್ರಿ.
ಹುಡುಗಟ್ಟಿಗೆ ಮಾತಲ್ಲ, ರೊಕ್ಕ ಖರ್ಚು ಮಾಡಿ ಹಾಡೋರಿಗೆ ಕರೆಸಿ ಬರೇ ಮುಂಜಾನೆ ಚಂತನ ಹಾಟ ಕೊಳವಿ ಗೂಟ ತೂಲು ಅನ್ಕೋತ ಹೋದ್ರೆ ಕೆಲಸ ಅಲ್ಲದು.
ಹೌದು.
ಆಧಾರಗಳದಾವ ಅದಕ್ಕೆ. ಸುಮ್ಮನೆ ಏನ್ರಿ ಅಂದ್ರೆ ಏನು ಕೆಲಸ ಉಪಯೋಗ ಏನದ? ಮತ್ತು ಹಂಗೆ ಒಂದು ನೀವು ಅದೇ ಮಾಡೋದಿತ್ತಪ್ಪ ಅಂತಂದ್ರೆ ಏನು ಮಾಡ್ಬೇಕ್ರಿ, ಒಂದು ಐದಾರು ಮಂದಿಗೆ ಶಿಸ್ತಿನಾಗ ತೀರ್ಥ ಹಾಕೋದು, ಜಗಳ ಆಡ್ಲಕ್ಕೆ ಹಚ್ಚಿಬಿಟ್ರಾಯ್ತು, ನಮ್ಗಿಂತ ಭಯಂಕರ ಬೇಯ್ತಾರೆ ಅವ್ರು ಇಲ್ಲಿ ಬಂದು.
ಹೌದು.
ಹಂಗಲ್ಲದು, ಅದಕ್ಕೆ ಹಾದಿಗಳದಾವ.
ಹೌದು.
ಅದಕ್ಕೆ ಹಾದಿ ಒಳಗೆ ಮೂರು ಬೀದಿ ಕಲತಾವ ಗೆಳದಿ, ಬೀಸನು ಗೋಧಿ ಅಂತ ಹೇಳ್ತಾರೆ ಶರೀಫರು.
ಹೌದು. ಹೌದು ಹೌದ್ರಿಪ್ಪ.
ಹಾದಿ ಒಳಗೆ ಮೂರು ಹಾದಿಗಳು ಯಾವುವು?
ಯಾವ್ರಿಪ್ಪ?
ಎಷ್ಟು ಸೂಕ್ಷ್ಮ ಅದ ರೀ ಜ್ಞಾನಿಗಳ ಮಾತ.
ಹೌದು.
ಹಾದಿ ಅಂದ್ರೆ ಪಾರಮಾರ್ಥದ ಒಂದು ದಾರಿ, ಅದು ಮೂರು ಬೀದಿ ಕಲ್ತಾವತ್ ನೋಡ್ರಿ ಅದ್ರಾಗ.
ಹ್ಯಾಂಗ್ರಿ?
ಯಾವಂದ್ರೆ ಕರ್ಮಕಾಂಡ, ಉಪವಾಸಕಾಂಡ, ಜ್ಞಾನಕಾಂಡ, ಮೂರು ಬೀದಿ ಅಲ್ಲಿ ಕೂಡ್ಯಾವ.
ಹೌದು.
ಅದಕ್ಕೆ ಹೇಳ್ತಾರ ಅವರು, ಆ ಒಲಿ ಮ್ಯಾಗ ಇಟ್ಟಿನಿ ಗಡಿಗಿ, ಗಡಿಗ್ಯಾಗ ಹಾಕಿನಿ ಅಡಿಗಿ,
ಏನಂತಾರ್ರಿ? ಹೌದು. ಹೌದು.
ಅಡಿಗೆ ಬಿಟ್ಟು ಗಡಿಗಿನೇ ಉಂಡಾರ ಗೆಳದಿ ಬೀಸನು ಬಾರ ಗೋಧಿ ಅಂತ ಹೇಳ್ತಾರೆ.
ಹೌದು ಹೌದ್ರಿಪ್ಪ.
ಎಂತಿಂಥ ವಾಕ್ಯಗಳ ಹಾಡಿ ಸೂರಿಗೊಂಡು ಹೋಗ್ಯಾರ ಮಾನವರು ಹೊತ್ತಕ್ಕಾಗಿ.
ಹೌದು.
ಅದಕ್ಕೆ ಬೆಳಗನ ಪ್ರಯೋಜನ ಆಗಬೇಕಾಗಿದ್ರೆ ಮಾತ್ರ ವಿಷಯಗಳು ಚಂದ ನಡೆದು ಅಂದ್ರೆ ನಮಗೂ ತಲೆ ಹಾರ ಆಗ್ತದ, ನಿಮಗೂ ತಲೆ ಇದು ಆಗ್ತದ, ನಿಮ್ಮ ಆಶೀರ್ವಾದ ನಮಗೆ ಆಗ್ತದೆ. ಅದಕ್ಕೆ ಜನಸೇವೆ, ಜನಾರ್ದನ ಸೇವೆ, ದೇಶ ಸೇವೆ, ಈಶ ಸೇವೆ ಅಂತ ಹೇಳ್ತಾರೆ.
ಹೌದು ಹೌದ್ರಿಪ್ಪ.
ಅದಕ್ಕೆ ಜನಸೇವೆ ಮನಸ್ಸು ಮುಟ್ಟುವಂಗೆ ಅವರಿಗೆ ಅಂತಃಕರಣ ಬತ್ತಂದ್ರೆ ಇನ್ನೊಂದು ಜನ ನಮ್ಮ ಮಗಳು ನಮ್ಮ ಮಗ ಬೆಳೀಲಪ್ಪ ಅಂತ ಆಶೀರ್ವಾದ ಮಾಡಿದ್ರೆ ಅಂದ್ರೆ ಈ ಕಲೆ ನಮ್ಮ ಕೈಯಾಗ ಉಳಿತದ.
ಹೌದು.
ಮತ್ತು ಇಲ್ಲ ಅದು ಜನರ ಮನಸ್ಸೇ ಇದು ಆಗಲಿಲ್ಲ, ಒಂದು ನಮೂನಿ ಚಿತ್ತ ಚಂಚಲ ಆಯ್ತಪ್ಪ ಅಂತಂದ್ರೆ ಅವ್ರ ಆಶೀರ್ವಾದ ನಮಗೆ ಆಗೋದಿಲ್ಲ.
ಹೌದು ಹೌದ್ರಿಪ್ಪ.
ಅದಕ್ಕೆ ಭಾಳ ಸೂಕ್ಷ್ಮವಾದಂಥ ಮಾತುಗಳು. ಅದಕ್ಕೆ ನಾವೇ ದುಡಿದು ನಾವೇ ಊಟ ಮಾಡ್ತೀವಿ, ನಿಮ್ಮ ದೇವ್ರದ್ದು ಏನು ಪಾಲೈತಿ?
ಹೌದು.
ತಂಗಿ, ನೀ ಏನು ದುಡಿದು ಊಟ ಮಾಡ್ತಿ?
ಹೌದು.
ಪುರಂದಾಸರು ಹೇಳ್ತಾರ,
ಏನಂತಾರ್ರಿ?
ಸಂದೇಹವಿಲ್ಲ ಸದ್ಗುರುನಾಥ ಸಲುವವನು ಅಂತ ಹೇಳ್ತಾರೆ ಅವರು.
ಹೌದು ಹೌದ್ರಿಪ್ಪ.
ಸಂದೇಹವಿಲ್ಲ ಸದ್ಗುರುನಾಥ ಸಲುವವನು.
ಹೌದು.
ನೀನು ನಿನ್ನ ತೋಟದೊಳಗಿದ್ದಂಥ ಅಗಿಗಳಿಗೆಲ್ಲ ಮಡಿ ಮಾಡಿ ನೀರು ಹಾಕಿ ನೀನು ರಕ್ಷಣೆ ಮಾಡಿದಿ.
ಹೌದು.
ಅಲ್ಲಿ ಅರಣ್ಯದೊಳಗಿದ್ದಂಥ ವೃಕ್ಷಗಳಿಗೆ ತಟ್ಟಿಯ ನಿಕ್ಕಿ ನೀರು ಎರೆದವ್ರು ಯಾರು ಅಂತ ಕೇಳ್ತಾರೆ ಪುರಂದಾಸರು.
ಹೌದು ಹೌದ್ರಿಪ್ಪ, ಕೇಳ್ತಾರ್ರಿ.
ಅಖಂಡ ಕಲ್ಲಿನೊಳಗಿರ್ತದ ಕಪ್ಪಿ.
ಹೌದು.
ಕಲ್ಲುಕುಟ್ಟಿಗೆ ಹೋಗಿ ಒಡೆದಗಳಿಗೆ ಎರಡು ಫಳಕ ಆಗ್ತದ ಕಲ್ಲ.
ಹೌದು ಹೌದು.
ಅಲ್ಲಿ ಪವಿತ್ರವಾದಂಥ ನೀರಿರ್ತಾವ, ರೇಷ್ಮೆ ಇದ್ದಂಗೆ ಇರ್ತದ ಕಪ್ಪಿ.
ಹೌದು ಹೌದ್ರಿ. ಹೌದು.
ಈ ಹೊರಗಿನ ಹವಾ ತಡಿಲಾರ ಬಟ್ಟಿಗೆ ಸಟ್ನೆ 5 ನಿಮಿಷದಾಗ ಪ್ರಾಣ ಬಿಡ್ತದ ಅದು.
ಹೌದು, ಸೈತದ.
ಹೊರಗಿನ ಹವಾ ತಡೆಯಂಗಿಲ್ಲ ಅದಕ್ಕೆ.
ಹೌದು.
ಅಖಂಡ ಕಲ್ಲಿನೊಳಗಿದ್ದಂಥ ಕಪ್ಪಿಗೆ ವ್ಯಾಳೆ ವ್ಯಾಳಕ್ಕೆ ಅನ್ನ ನೀರನ್ನು ಇಕ್ಕಿ ರಕ್ಷಣೆ ಮಾಡಿದವರು ಯಾರಂತ ಕೇಳ್ತಾರೆ ಪುರಂದಾಸರು.
ಹೌದು. ಹೌದ್ರಿಪ್ಪ, ಕೇಳ್ತಾರೆ.
ಅದಕ್ಕೆ ಸಂದೇಹವಿಲ್ಲ ಸದ್ಗುರುನಾಥ ಸಲುವವನು.
ಹೌದು.
ಅದಕ್ಕೆ ವೇದ ಉಪನಿಷತ್ತುಗಳು ಸಹಿತಕ್ಕೆ ಅವನಿಗೆ ಕೊಂಡಾಡ್ಯವ.
ಹೌದು.
ಅದಕ್ಕೆ ವಿದ್ಯಾಶ್ರೀ ಯಾಕೆ ಅವ್ರು ಕೇಳ್ತಾರೆ, ತಪ್ಪೇನಿಲ್ಲ. ಯಾಕೆ ಅವ್ರು ಹಾದಿ ತೆಗೆದ್ರೆ ಈ ವಿಷಯಗಳು ಬರ್ತಾವೆ.
ಹೌದು ಹೌದ್ರಿಪ್ಪ.
ಹ್ಞೂ, ಅವ್ರಿಗಿನ್ನ ನಾವು ತಪ್ಪನ್ನಂಗಿಲ್ಲ.
ಹೌದು, ರೊಕ್ಕ ತೊಗೊಂಬಂದಾರ ಇಲ್ಲಿ.
ಇನ್ನೇನು ಎರಡು ಗಡಿಗಳೇ ಹಿಂದೆ ಬಂದವಲ್ಲ, ಇವ್ರದೇ ನನಗೆ ಚಿಂತೆ ಆಗ್ಯದ.
ಹೌದು ಹೌದ್ರಿಪ್ಪ.
ಹ್ಞೂ, ಯಾಕಂದ್ರೆ ತಂತಿ ಕೂಡ ಕೊಡಲಾಗ್ಯಾವ ಅಡ್ಡು. ನೀವು ನಮ್ಮ ಜಪ್ಪಿಸಿ ನೋಡ್ರಿ ಅವ್ರ ಸೂರ್ಯಡ್ಯಾಗ, ಆ ತುಂತುಣಿಗೆ ಅವ್ರ ಬಾಯಿಗೆ ಭೇಟಿನೇ ಇಲ್ಲ.
ಹೌದ್ರಿಪ್ಪ. ಹೌದು. ಹೌದು.
ಅದಕ್ಕೆ ಏನು ಹೇಳ್ಬೇಕಾಗ್ಯದಂದ್ರೆ,
ಏನ್ ಹೇಳ್ತೀರಿಪ್ಪ?
ಏ ಕಾಯಕವೇ ಕೈಲಾಸವೆಂದು ಶಿವಶರಣರು ಹೇಳತಾರು.